ನಮ್ಮ ಹಿರಿಯರು ಯಾವ ರೀತಿಯಲ್ಲಿ ಅಡುಗೆ ಮಾಡ್ತಿದ್ರು, ಅವರು ಮಣ್ಣಿನ ಒಲೆ ಹಾಕಿ ಕಡ್ಡಿ ಮರದ ಬೆಂಕಿ ಹಚ್ಚಿ ಸುತ್ತಲೂ ಮನೆಯವರೇ ಸೇರಿಕೊಂಡು ಊಟ ಮಾಡ್ತಿದ್ರು. ಅಲ್ಲಿ ರುಚಿ ಮಾತ್ರವಲ್ಲ, ಒಂದು ಭಾವನೆಯೂ ಕೂಡ ಇತ್ತು. ಊಟಕ್ಕೆ ಬಂದ ವಾಸನೆ ದೂರ ದೂರಿಂದಲೇ ಮನೆ ಗೆಳೆಯರನ್ನು ಕರೆತರುತ್ತಿತ್ತು. ಹಳ್ಳಿ ಕಡೆ ಇನ್ನೂ ಈ ದೃಶ್ಯ ಸಿಗುತ್ತದೆ. ಬೆಳಿಗ್ಗೆ ಹಕ್ಕಿಗಳ ಕೂಗು, ತಾಜಾ ಗಾಳಿ, ಒಲೆಯಲ್ಲೇ ಹೊತ್ತಿಕೊಂಡಿರುವ ಬೆಂಕಿ ಇವೆಲ್ಲ ಸೇರಿ ಅಡುಗೆ ಮಾಡುವಾಗ ಒಂದು ವಿಶೇಷ ಶಾಂತಿ ಸಿಗುತ್ತದೆ. ಅಲ್ಲಿ ಮಾಡಿರುವ ಸಾಂಬಾರ್, ಅಕ್ಕಿ ಹೋಳಿಗೆ ಅಥವಾ ಒಂದು ಕೇರಳಕ್ಕಿ ಕೂಡ ಮನಸ್ಸಿಗೆ ಹಿತ. ಅಮ್ಮ ಕೈಯಲ್ಲಿ ಮಣ್ಣಿನ ಪಾತ್ರೆಯ ಅಡುಗೆ ತಿಂದವರು ಈ ರುಚಿ ಜೀವನದಲ್ಲಿ ಮರೆಯೋಕೆ ಸಾಧ್ಯವಿಲ್ಲ. ನಗರದಲ್ಲಿ ಬೆಳೆದವರಂತೂ ಒಲೆ ಅಂದ್ರೆ ಚಿತ್ರದಲ್ಲಿ ನೋಡಿರಬಹುದು ಅಥವಾ ಅಲ್ಲಿ ಹೋಗಿದ್ದಾಗ ಮಾತ್ರ ಕಂಡಿರಬಹುದು. ಅವರಿಗೆ ಈ ಅನುಭವ ಸಿಗಲೇ ಇಲ್ಲ. ಅಲ್ಲಿ gas stove, mixer, induction stove ಇವೇ ಮುಖ್ಯ. ಆದರೆ ಅಡುಗೆಯ ನೈಸರ್ಗಿಕ ರುಚಿ ಕಳೆದು ಹೋಗುತ್ತದೆ. ಇಂದಿನ ಪೀಳಿಗೆಗೆ ಒಲೆ ಅಡುಗೆ ಅನ್ನೋದೇ ಹೊಸ ವಿಷಯ. ಮತ್ತೊಂದು ಮುಖ್ಯ ವಿಷಯ ಏನಂದ್ರೆ ಆರೋಗ್ಯ. ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದ್ರೆ ಅದರಲ್ಲಿರುವ ಪೌಷ್ಟಿಕಾಂಶ ಆಹಾರ ಸೇರುತ್ತದೆ. ಕಬ್ಬಿಣದ ಪಾತ್ರೆಗಳಲ್ಲಿ ಸಾಂಬಾರ್ ಮಾಡಿದ್ರೆ ರಕ್ತಕ್ಕೆ ಬೇಕಾದ ಕಬ್ಬಿಣ ಲಭ್ಯವಾಗುತ್ತದೆ. ಇವು ನಮ್ಮ ದೇಹಕ್ಕೆ ನೈಸರ್ಗಿಕ ಟಾನಿಕ್ ಹೀಗೆ. ಆದರೆ ಗ್ಯಾಸ್ನ ಸ್ಟವ್ ಇಂದ ಮಾಡಿದರೆ ಈ ಲಾಭಗಳು ಸಿಗುವುದಿಲ್ಲ. ಅಪಾಯದ ವಿಷಯವನ್ನು ಮರೆತರೆ ಆಗೋದಿಲ್ಲ. ಗ್ಯಾಸ್ ಸಿಲಿಂಡರ್ ಸ್ಫೋಟ, ಲೀಕ್ ಆಗೋ ಘಟನೆಗಳು ಎಷ್ಟು ಸುದ್ದಿಗಳಲ್ಲಿ ಬರುತ್ತಿವೆ ನೋಡಿ. ಅಡುಗೆ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡರೆ ಒಂದು ಕುಟುಂಬವೇ ಸಂಕಷ್ಟಕ್ಕೆ ಸಿಲುಕುತ್ತದೆ. ಆದರೆ ಮಣ್ಣಿನ ಒಲೆಯಲ್ಲಿ ಅಡುಗೆ ಮಾಡಿದ್ರೆ ಈ ರೀತಿಯ ಅಪಾಯವೇ ಇಲ್ಲ. ಬಿಸಿಯು ನೈಸರ್ಗಿಕ, ಬೆಂಕಿಯು ನಿಯಂತ್ರಿತ. ಇನ್ನೊಂದು ವಿಷಯ, ಹಳ್ಳಿ ಸಂಸ್ಕೃತಿ. ನಾವು ಎಲ್ಲರೊಂದಿಗೆ ಕೂತು ಊಟ ಮಾಡುವ ಸಂಪ್ರದಾಯವನ್ನು ಒಲೆ ಉಳಿಸಿಕೊಂಡಿದೆ. ಇಂದು ನಗರದಲ್ಲಿ ತ್ವರಿತ ಜೀವನ, ಎಲ್ಲರೂ ತಮ್ಮ ತಮ್ಮ ಸಮಯದಲ್ಲಿ ತಿನ್ನುತ್ತಾರೆ. ಆದರೆ ಒಲೆಯ ಸುತ್ತಲೂ ಕುಟುಂಬ ಕೂತಾಗ, ಅಮ್ಮ ಅಜ್ಜಿ ಅಡುಗೆ ಮಾಡೋದು ನೋಡಿದಾಗ ಆ ಬಾಂಧವ್ಯ ತುಂಬಾನೇ ಬಲವಾಗುತ್ತೆ. ಊಟ ಅನ್ನೋದು ಕೇವಲ ಹೊಟ್ಟೆ ತುಂಬಿಸುವ ಕೆಲಸವಲ್ಲ, ಅದು ಹೃದಯ ತುಂಬಿಸುವ ಕ್ಷಣವಾಗಿದೆ. ಹೀಗಾಗಿ ನಮ್ಮಲ್ಲಿ ಎಲ್ಲರಿಗೂ ಒಂದು ಮನವಿ, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಆದರೂ ಒಲೆ ಹಾಕಿ ಅಡುಗೆ ಮಾಡಿ ನೋಡಿ. ಈ ಊಟದ ರುಚಿ, ಆ ವಾಸನೆ, ಆ ಅನುಭವ ನಿಮ್ಮ ಮನಸ್ಸನ್ನೇ ತಂಪು ಮಾಡುತ್ತದೆ. ನಮ್ಮ ಅಜ್ಜಿಯವರ ಮಾತುಗಳನ್ನು ನೆನಪಿಸಿಕೊಳ್ಳಿ. ಮಣ್ಣಿನ ಒಲೆಯಲ್ಲಿ ಮಾಡಿದ ಊಟದ ರುಚಿ ಪ್ರೀತಿಯಿಂದ ತಿನ್ನಿಸಿದ ಊಟದಂತೆ ಇರುತ್ತದೆ. ಈ ಮಾತು ನಿಜ ತಾನೇ? ಅದು ಕೇವಲ ಆಹಾರವಲ್ಲ, ಅದು ನಮ್ಮ ಸಂಸ್ಕೃತಿ, ನಮ್ಮ ಬದುಕಿನ ನಿಜವಾದ ರುಚಿ.